ಯಾರಿಗಾದ್ರೂ ಲೋಕಾಯುಕ್ತ FIR ಆದ್ರೆ ಸ್ಟೇಷನ್ ಅಲ್ಲಿ ಬಂದು ಕುತ್ಕೋತಾರೆ ಅಂತ ಅಂದ್ರೆ ನಿಜವಾಗ್ಲೂ ನಾನು ಮೆಚ್ಚಬೇಕು ಅವ್ರ ಧೈರ್ಯನ. ಮೆಚ್ಚಬೇಕ್ರಿ. ಪದಕ ಕೊಟ್ಟಿರೋದು ಕರೆಕ್ಟ್ ರೀ ಅವ್ರು ಅವ್ರಿಗೆ. ಬಹುಶಃ ಅವ್ರಿಗೆ ಈ ಶೌರ್ಯಕ್ಕೆ ಪ್ರಶಸ್ತಿ ಕೊಟ್ಟವ್ರಿ ಪದಕನ. ಮೆಚ್ಕೋಬೇಕು ನಾವು. ಅವರು ಯಾವನಾದ್ರೂ FIR ಆಗಿ, ಅದು ಲೋಕಾಯುಕ್ತ FIR ಆಗಿ ಬಂದು ಸ್ಟೇಷನ್ ಕೂತವ್ರೆ ಅಂತ ಅಂದ್ರೆ, ಜೀವನ್ ಅವರು ಹೇಳ್ತಾ ಇರೋ ಮಾಹಿತಿ ಏನಿದೆ, ಇಡೀ ಲೋಕಾಯುಕ್ತ ಪೊಲೀಸರು ಮತ್ತೆ ಸರ್ಕಾರ ಮೂರು ಜನರು ಡೀಲ್ ಆಗಿ ಕಂಪ್ಲೇಂಟ್ರು. ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾನೆ ನೋಡ್ರಿ, ಆತನು ಡೀಲ್ ಆಗ್ಬಿಟ್ಟಿದ್ದಾನಂತೆ. ಗೊತ್ತಿಲ್ಲ ಪಾಪ, ನಾವು ಮೇಲೆ ಆರೋಪ ಮಾಡಿ ತಪ್ಪಾಗುತ್ತು. ಆ ತರ ಡೀಲ್ ಆಗಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. FIR copy ಏನಿತ್ತು ಲೋಕಾಯುಕ್ತದಲ್ಲಿ, FIR ಕಾಪಿನೇ ಇಲ್ಲ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಯಾವ ಮಟ್ಟಕ್ಕೆ ಆಗಿದೆ ನೋಡ್ಕೊಳ್ಳಿ. ಈಗಷ್ಟೇ ಹಿಂದೆನೆ ಹೇಳ್ತಾ ಈ ಪೊಲೀಸ್ ಠಾಣೆ ಮತ್ತೆ ಸರ್ಕಾರದವರು ಮೂರು ಜನ ಸೇರ್ಕೊಂಡು ಈ ಪ್ರಕರಣವನ್ನ ಮುಚ್ಚಾಕಬೇಕು, ಈ ಡೀಲ್ ಅನ್ನ ಮುಗಿಸ್ಬೇಕು ಅಂತ ಹೇಳಿ. ಇಲ್ಲ ಅಂದ್ರೆ ಕುಮಾರ್ ಅವ್ರಿಗೆ ಅಷ್ಟು ಧೈರ್ಯ ಎಲ್ಲಿ ಬರುತ್ತೆ? ಯಾರಿಗಾದ್ರೂ ಲೋಕಾಯುಕ್ತ FIR ಆದ್ರೆ ಸ್ಟೇಷನ್ ಅಲ್ಲಿ ಬಂದು ಕುತ್ಕೋತಾರೆ ಅಂತ ಅಂದ್ರೆ ನಿಜವಾಗ್ಲೂ ನಾನು ಮೆಚ್ಚಬೇಕು ಅವ್ರ ಧೈರ್ಯನ. ಮೆಚ್ಚಬೇಕ್ರಿ. ಪದಕ ಕೊಟ್ಟಿರೋದು ಕರೆಕ್ಟ್ ರೀ ಅವ್ರು ಅವ್ರಿಗೆ. ಬಹುಶಃ ಅವ್ರಿಗೆ ಈ ಶೌರ್ಯಕ್ಕೆ ಪ್ರಶಸ್ತಿ ಕೊಟ್ಟವ್ರಿ ಪದಕನ. ಮೆಚ್ಕೋಬೇಕು ನಾವು. ಅವರು ಯಾವನಾದ್ರೂ FIR ಆಗಿ, ಅದು ಲೋಕಾಯುಕ್ತ FIR ಆಗಿ ಬಂದು ಸ್ಟೇಷನ್ ಕೂತವ್ರೆ ಅಂತ ಅಂದ್ರೆ, ಜೀವನ್ ಅವರು ಹೇಳ್ತಾ ಇರೋ ಮಾಹಿತಿ ಏನಿದೆ, ಇಡೀ ಲೋಕಾಯುಕ್ತ ಪೊಲೀಸರು ಮತ್ತೆ ಸರ್ಕಾರ ಮೂರು ಜನರು ಡೀಲ್ ಆಗಿ ಕಂಪ್ಲೇಂಟ್ರು. ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾನೆ ನೋಡ್ರಿ, ಆತನು ಡೀಲ್ ಆಗ್ಬಿಟ್ಟಿದ್ದಾನಂತೆ. ಗೊತ್ತಿಲ್ಲ ಪಾಪ, ನಾವು ಮೇಲೆ ಆರೋಪ ಮಾಡಿ ತಪ್ಪಾಗುತ್ತು. ಆ ತರ ಡೀಲ್ ಆಗಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. FIR copy ಏನಿತ್ತು ಲೋಕಾಯುಕ್ತದಲ್ಲಿ, FIR ಕಾಪಿನೇ ಇಲ್ಲ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಯಾವ ಮಟ್ಟಕ್ಕೆ ಆಗಿದೆ ನೋಡ್ಕೊಳ್ಳಿ. ಈಗಷ್ಟೇ ಹಿಂದೆನೆ ಹೇಳ್ತಾ.